ಹೆಲೋ ಗಾಯ್ಸ್, ಹೇಗಿದ್ದೀರಾ? ನಾವು ಈಗ ಬಂದಾಯಿತು ಎಲ್ಲಿಗೆ ಅಂದರೆ ಕಾರ್ ಆಕ್ಷನಿಗೆ. ಫಸ್ಟ್ ಒಳಗೆ ಹೋಗ್ಬಿಟ್ಟು ಯಾವ ಯಾವ ಗಾಡಿ ಇದೆ, ಯಾವ ಯಾವ ಗಾಡಿ ತಗೋಬೋದು ನಾವು ನೋಡೋಣ. ಫಸ್ಟಿಗೆ ಬಂದಿರೋದೇ ಇಲ್ಲಿ ಪೋಲೋ. ನಮ್ಮ ಈ ಪೋಲೋ, ವೋಕ್ಸ್ವ್ಯಾಗನ್ ಪೋಲೋ ಬಂದಿದೆ. ಇದರ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಏಳು ಸಾವಿರದ ಐನೂರು. ಈಗ ನಡೀತಿರೋದು, ನಾನು ಈ ಆಕ್ಷನಲ್ಲಿ ಇದ್ದೀನಿ, ನಾನ್ನೂರ ಅರವತ್ತು ಅರವತ್ತೊಂಬತ್ತು ನಾನ್ನೂರ ಅರವತ್ತೊಂಬತ್ತು ಆ್ಯಡ್ ಮಾಡ್ತಾ ಹೋಗೋಣ. ತಗೊಂಡ್ರೆ ಬಂದರೆ ತಗೊಳ್ಳೋದು, ಯಾಕಂದರೆ ಫಸ್ಟ್ ಆ್ಯಕ್ಷನ್ ಅಲ್ವಾ, ತಗೊಂಡ್ರಾಯ್ತು. ಓಕೆ, ನಮಗಾಗಿದೆ ಗಾಡಿ. ಫಸ್ಟ್ ಗಾಡಿನೇ ನಮಗಾಗಿದೆ ಹನ್ನೊಂದು ಸಾವಿರದ ಇನ್ನೂರ ನಲವತ್ತೇಳು. ಈ ಗಾಡಿ ನೋಡೋಕ್ಕೆ ಚೆನ್ನಾಗಿತ್ತು, ಅದಕ್ಕೆ ಫಸ್ಟಿಗೆ ತೊಗೊಂಡಿದ್ದೀನಿ. ಈಗ ಯಾವ ಗಾಡಿ? ಐಸ್ ಕ್ರೀಮ್ ಟ್ರಕ್ ಬಂದಿದೆ. ಐಸ್ ಕ್ರೀಮ್ ಟ್ರಕ್ ನಮಗೆ ಅವಶ್ಯಕತೆ ಇಲ್ಲ, ಇದು ಸೇಲ್ ಮಾಡಬೇಕು ನಾವು. ಆದರೆ ಎಲ್ಲದರಲ್ಲೂ ನಾವು ಇರಲೇಬೇಕು ಅಲ್ವಾ, ಅದಕ್ಕೋಸ್ಕರ. ಆದರೆ ನಮಗೆ ಬೇಡ.
Five minutes later.
Ice cream truck ಬಂದು ನಾಲ್ಕು ಲಕ್ಷದ ಹನ್ನೆರಡು ಸಾವಿರಕ್ಕೆ ಸೇಲ್ ಆಗಿದೆ. ನೆಕ್ಸ್ಟ್ ಕಾರ್ ಬಂದು ಫೆರಾರಿ ಗಾಡಿ. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದ್ರ ಸ್ಟಾರ್ಟಿಂಗ್ ಪ್ರೈಸೇ ಬಂದು ಐದು ಲಕ್ಷ. ಇಲ್ಲಿಂದ ಮೇಲೆ ಹೋಗ್ತಾ ಹೋಗುತ್ತೆ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ನಾವು ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ. ಗಾಡಿ ಸೇಲು ಆಗಿದೆ. ಗಾಡಿ ಸೇಲ್ ಆಗಿರೋದು ಒಂಬತ್ತು ಲಕ್ಷದ ಮೂವತ್ತೊಂದು ಸಾವಿರಕ್ಕೆ. ಅದು ಬಿಡಿ, ಹೊರಗಡೆ ಮಾತ್ರ ಬೇರೆ ಬೇರೆ ಒಳ್ಳೊಳ್ಳೆ ಗಾಡಿಗಳು ನಿಂತಿದೆ. ಫೆರಾರಿ ನಿಂತಿದೆ, ಲ್ಯಾಂಬೋರ್ಗಿನಿ ನಿಂತಿದೆ, ಒಳ್ಳೊಳ್ಳೆ ಗಾಡಿಗಳಿದೆ. ಅದೆಲ್ಲ ತಗೋಬೇಕು ಅಂದರೆ ನಮ್ಮ ಹತ್ರ ದುಡ್ಡು ಸರಿಯಾಗಿರಬೇಕು. ನಮಗಾಗಿರುವಂಥ ಗಾಡಿ ಇದೆರಡು, ಒಂದು ಡಾಡ್ಜು, ಇನ್ನೊಂದು ಪೋಲೋ. ಇದನ್ನು ತಗೊಂಡೋಗ್ಬಿಟ್ಟು ಫಸ್ಟು ಗ್ಯಾರೇಜಿಗೆ ಬಿಡೋಣ. ಓಕೆ, ಗ್ಯಾರೇಜಿಗೆ ಬಂದಾಯಿತು. ಗಾಡಿ ಏನೋ ರೆಡಿ ಮಾಡ್ಸೋಕ್ಕೇನಿಲ್ಲ, ಯಾಕಂದರೆ ಹೊಸ ಗಾಡಿ ಅಲ್ವಾ, ಅದಕ್ಕೋಸ್ಕರ ರೆಡಿ ಏನಿಲ್ಲ. ನಾನು ಬರೀ ತಗೊಬಂದಿದ್ದು ಚೆಕಪ್ಪಿಗೆ, ಚೆಕಪ್ ಆಯಿತು, ಆ ಥರ ಏನಿಲ್ಲ ಗಾಡೀಲಿ. ಅದಕ್ಕೋಸ್ಕರ ಫಸ್ಟ್ ತೊಗೊಂಡೋಗಿ ಪೈಂಟಿನ ಅವಶ್ಯಕತೆಯೂ ಇಲ್ಲ ಗಾಡಿಗೆ. ಫಸ್ಟ್ ತೊಗೊಂಡೋಗ್ಬಿಟ್ಟು ನಮ್ಮ ಇಷ್ಟಕ್ಕೆ ಮಾಡಿಫೈ ಮಾಡೋಕ್ಕೆ ಬಿಡೋಣ ಅಂತೆ. ಆದಮೇಲೆ ಜನಗಳೇನಾದರೂ ನೋಡಿದ್ರೆ ಒಳ್ಳೆ ರೇಟಿಗೆ ಹೋಗುತ್ತೆ. ಗಾಡಿ ಸೌಂಡ್ ನೋಡಿ, ಓಲ್ಡ್ ಸ್ಕೂಲ್ ಗಾಡಿ ಅಲ್ವಾ, ಅದಕ್ಕೋಸ್ಕರ ಗಾಡಿ ಸೌಂಡು ಚೆನ್ನಾಗಿದೆ. ಸ್ಪೋರ್ಟ್ಸ್ ವೀಲು ಹಾಕೋಣ, ಯಾಕಂದರೆ ಸ್ಪೋರ್ಟ್ಸ್ ವೀಲಲ್ಲಿ ಲುಕ್ಕೇ ಬೇರೆ ಬರುತ್ತೆ. ಪ್ರೀಮಿಯಮು ಹಾಕ್ಬೋದು, ಆದರೆ ಅದು ಬೇಡ, ಇದಕ್ಕೆ ತುಂಬ ದೊಡ್ಡದಾಗುತ್ತೆ. ಹಾಗಾಗಿ ಈಗ ನಾವು ಸ್ಪೋರ್ಟ್ಸ್ ವೀಲೇ ಹಾಕೋಣ. ಆಮೇಲೆ ವಿ ಫೋರ್ ಇಂಜಿನ್ ಹಾಕಿದ್ದೀನಿ, ಅಪ್ಗ್ರೇಡಬಲ್ ಟೆಕ್ ಕಿಟ್ ಹಾಕಿದ್ದೀನಿ. ಇಷ್ಟು ಸಾಕು ನಮಗೆ. ಇದನ್ನು ಡನ್ ಮಾಡಿಬಿಟ್ಟು ಹೋಗೋಣ, ಇರೋ ಬೇರೆ ಗಾಡಿ ತಗೋರೋಣ. ಅಲ್ಲಿವರೆಗೆ ಈ ಗಾಡಿ ರೆಡಿ ಆಗ್ತಾ ಇರುತ್ತೆ, ಆಮೇಲೆ ಬಂದು ತಗೊಂಡೋದ್ರಾಯ್ತು. ತಗೊಂಡೋಗ್ಬಿಟ್ಟು ಒಳ್ಳೆ ರೇಟಿಗೆ ಮಾರೋಣ ಅಂತೆ. ಫಸ್ಟ್ ಹೋಗ್ಬಿಟ್ಟು ನಾವು ತಗೊಂಡಿರೋಂಥ ಪೋಲೋ ತಗೊಬರೋಣ. ಮತ್ತು ನಮ್ಮ ಆರ್ ಡಿ, ಹಳೆ ಆರ್ ಡಿನೂ ಅಲ್ಲೇ ಇದೆ, ಅದನ್ನು ತಗೊಬರಬೇಕು. Let's go, ಹೋಗೋಣ. ಹೋಗ್ಬಿಟ್ಟು ಒಳ್ಳೆ ತಗೊಬಂದ್ಬಿಟ್ಟು ಒಳ್ಳೆ ಮಾಡಿಫೈ ಮಾಡಿಬಿಟ್ಟು ಒಳ್ಳೆ ರೇಟಿಗೆ ಮಾರೋಣ ಅಂತೆ. ಇವತ್ತಿಗೆ ಮುಗೀತು. ವಾರದಲ್ಲಿ ಎರಡು ದಿನ ಮಾತ್ರ ಆಕ್ಷನ್ ಇರೋದಂತ ಕೇಳ್ಪಟ್ಟೆ. ಅದು ಯಾವ್ದ್ಯಾವತ್ತು ಅಂತ ಗೊತ್ತಿಲ್ಲ. ಇವತ್ತು ಸಂಡೇ ಸಂಡೇ ಇತ್ತು, ಮೇ ಬಿ ಸಂಡೇ ಮಂಡೇ ಇರ್ಬೋದು, ಈ ಥರ ಆಲ್ಟರ್ನೇಟ್ ದಿನ ಇರುತ್ತೆ. ಫಸ್ಟು ನಾವು ಈ ಗಾಡಿ ಗ್ಯಾರೇಜಿಗೆ ಬಿಟ್ಟು ರೆಡಿ ಮಾಡಿಸೋಣ. ರೆಡಿ ಮಾಡಿಸ್ಬಿಟ್ಟು ಎಷ್ಟಾಗುತ್ತೆ ಏನು ಕತೆ, ಗ್ಯಾರೇಜಲ್ಲಿ ರೆಡಿ ಮಾಡಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಹೊಸ ಗಾಡಿ ಅಲ್ವಾ. ಓಕೆ, ಬಂದ್ವಿ. ಫಸ್ಟು ಹೋಗಿ ತೊಗೊಂಡೋಗಿ ಮ್ಯಾ ಮಾಡಿಫೈಗೆ ಬಿಡೋಣ. ಆ ಕಡೆ ಸೈಡಲ್ಲಿ ಬಿಟ್ಟಿರೋಣ, ಯಾಕಂದರೆ ಈ ಗಾಡಿ ಆದ ತಕ್ಷಣ ಈ ಗಾಡಿ ಇನ್ನೊಂದು ಗಾಡಿ ರೆಡಿ ಮಾಡಿಸಿದ್ರೆ ಆಯಿತು. ನಮ್ಮ ಡಾಡ್ಜ್ ಆದಮೇಲೆ ನಮ್ಮ ಈ ಪೋಲೋ ರೆಡಿ ಮಾಡಿಸಿದ್ರಾಯ್ತು. ಒಳ್ಳೆ ಟೇಸ್ಟಿಗೆ ಕಲರ್ ನೋಡಿ, ಬಿ ಎಮ್ ಡಬ್ಲ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಲರು ಪಾಯಿಂಟ್ ಬೂತಲ್ಲಿ ಸಿಗಲ್ಲ, ಇದು ಸಪ್ರೇಟಾಗಿ ನಾವು ಆಕ್ಷನಿಗೆ ಹೋದ್ವಿ ಇಲ್ಲಾಂದರೆ ಮಾರ್ಕೆಟ್ ಪ್ಲೇಸಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ತೊಗೋಬೋದು ಅಷ್ಟೇ. ಇಲ್ಲಿ ನಾವು ಕಲರ್ ಬೂತಿಗೆ ಬಿಡ್ತೀವಿ ಅಂದರೆ ಆ ಕಲರ್ ನಮಗೆ ಸಿಗಲ್ಲ. ಈಗ ಫಸ್ಟ್ ತಗೋ ಹೋಗ್ಬಿಟ್ಟು ನಾವು ಮಾಡಿ ತೊಗೊಬರೋಣ. ಫಸ್ಟೇ ಡ್ಯಾಮೇಜ್ ಆಗಿದೆ, ತೊಗೊಂಡೋಗ್ಬಿಟ್ಟು ಫಸ್ಟ್ ಗಾಡಿ ರೆಡಿಗೆ ಬಿಡಬೇಕು. ತುಂಬ ಡ್ಯಾಮೇಜ್ ಆಗಿತ್ತು ಆ ಸೈಡು, ಎಷ್ಟು ತೊಗೊಳ್ತಾನೆ ಏನು ಗೊತ್ತಿಲ್ಲ ಆ ಕತೆ. ಫಸ್ಟ್ ಹೋಗ್ಬಿಟ್ಟು ನಾವು ನಮ್ಮ ಗಾಡಿ ತಗೊಬಂದು ಗ್ಯಾರೇಜಿಗೆ ಬಿಡೋಣ. ಗ್ಯಾರೇಜಿಗೆ ಬಿಟ್ಬಿಟ್ಟು ಎಷ್ಟಾಗುತ್ತೆ ಏನು ಕತೆ ನೋಡೋಣ. ಈಗ ಫಸ್ಟ್ ನಾವು ಹೋಗ್ಬೇಕಾಗಿರೋದು ಗ್ಯಾರೇಜಿಗೆ. ನಡೀರಿ, ಗ್ಯಾರೇಜ್ ಹತ್ರ ಹೋಗೋಣ. ಓಕೆ, ಗ್ಯಾರೇಜ್ ಹತ್ರ ಬಂದಾಗಿದೆ. ತೊಗೊಂಡೋಗ್ಬಿಟ್ಟು ಫಸ್ಟ್ ಬಿಡೋಣ. ಅಣ್ಣ ಹತ್ರ ಅಣ್ಣನ ಹತ್ರ ಕೇಳೋಣ ಎಷ್ಟಾಗಿದೆ ಅಂತ. ರಾತ್ರಿ ರೆಡಿ ಮಾಡಿಸ್ಕೊಂಡು ಹೋದಲ್ಲ, ಮತ್ತೆ ಏನೋ ಡ್ಯಾಮೇಜ್ ಮಾಡ್ಕೊ ಬಂದಿದೆಯಲ್ಲ ಅಂತ ಕೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ನಾವು ಹೋಗ್ತಾ ಇದ್ದಾಗ ಟಚ್ ಆಗಿದ್ದು, ನಾವು ಬೇಕು ಬೇಕಂತ ಹೋಗಿ ಹೊಡೆದಿಲ್ಲ, ಬೇಗ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಅಣ್ಣ ರೆಡಿ ಮಾಡಿಕೊಟ್ಟ ತಕ್ಷಣ ತೊಗೊಂಡು ಹೋಗ್ಬಿಟ್ಟು ಪಾಯಿಂಟ್ ಬೂತಿಗೆ ಬಿಡೋಣ ಅಂತೆ. ಇದೇ ಕೆಲಸ ಇವತ್ತು. ಇವತ್ತು ಗಾಡಿ ಸೇಲ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಗಾಡಿಗಳು ರೆಡಿ ಆಗೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ನೋಡೋಣ, ಗಾಡಿಗಳೇನಾದರೂ ಬೇಗ ಬೇಗ ರೆಡಿ ಆದರೆ ಇವತ್ತೇ ಎಲ್ಲ ರೆಡಿ ಮಾಡ್ಬಿಟ್ಟು ಮಾರೋಣ ಅಂತೆ. ಮಾರ್ಬಿಟ್ಟು ನಾಳೆ ಬೇರೆ ಗಾಡಿಗಳನ್ನ ನೋಡ್ಬೋದು. ಈಗ ತೊಗೊಂಡೋಗ್ಬಿಟ್ಟು ಇದನ್ನು ಪಾಯಿಂಟ್ ಬೂತಿಗೆ ಬಿಡೋಣ. ಯಾವ ಕಲರ್ ಮಾಡಿಸ್ಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಹೋಗ್ಬಿಟ್ಟು ನೋಡೋಣ ಯಾವ ಗಾಡಿಗೆ ಕಲರ್ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನೇ ಮಾಡಿಸೋಣ. ಗಾಡಿಗೆ ಯಾವುದು ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ಫಸ್ಟು ಮಾಡೋವಂಥ ಕೆಲಸನೇ ಬ್ಲ್ಯಾಕ್ ಪೈಂಟು. ಯಾಕಂದರೆ ನನ್ನ ಹತ್ರ ದುಡ್ಡು ಅಷ್ಟೊಂದಿಲ್ಲ. ನೋಡೋಣ ಎಷ್ಟಾಗುತ್ತೆ ಏನು ಕತೆ ಅಂತ. ಹನ್ನೆರಡು ಸಾವಿರ ಕೇಳ್ತಿದ್ದೆ, ನನ್ನ ಹತ್ರ ಹತ್ತು ಸಾವಿರ ಇದೆ. ಅದಕ್ಕೋಸ್ಕರ ನಾನು ಮಾಡಿಸಿದ್ರೂ ಬ್ಲ್ಯಾಕ್ ಪೈಂಟ್ಸೇ ಮಾಡಿಸೋದು. ಅದಕ್ಕೋಸ್ಕರ ಪೈಂಟ್ ಟಚಪ್ ಮಾಡಿಸೋಣ. ಪೈಂಟ್ ಟಚಪ್ ಮಾಡಿಸಿದ್ರೆ ಅವನೇ ಬ್ಲ್ಯಾಕ್ ಕಲರ್ ಹೊಡೆದ್ಬಿಟ್ಟು ಕೊಡ್ತಾನೆ, ನಮಗೆ ಲಾಭ ಆವಾಗ. ಯಾಕಂದರೆ ನಾವು ಏನಾದರೂ ಬ್ಲ್ಯಾಕ್ ಪೈಂಟ್ ಮಾಡಿಸ್ತೀವಿ ಅಂದರೆ ಹನ್ನೆರಡು ಸಾವಿರ ರೂಪಾಯಿ ಕೇಳ್ತಿದ್ದಾನೆ. ಅಷ್ಟು ನನ್ನ ಹತ್ರ ದುಡ್ಡು ಇಲ್ಲ, ಇರೋ ದುಡ್ಡಲ್ಲಿ ಈಗ ರೆಡಿ ಮಾಡೋಕೆ ಬಿಟ್ಟಿದ್ದೀನಿ. ನಮ್ಮ ಹತ್ರ ಇದ್ದಿದ್ದೆ ಹತ್ತು ಸಾವಿರ ಆ ಟೈಮಲ್ಲಿ. ಈಗ ಹೋಗ್ಬಿಟ್ಟು ಫಸ್ಟ್ ನೋಡೋಣ ಗಾಡಿಗೆ ಎಷ್ಟಾಗಿದೆ, ಕೆಲಸ ಎಷ್ಟಾಗಿದೆ, ಏನು ಕತೆ ಅಂತ. ಈ ಗಾಡಿನ ಬೇಗ ಮುಗಿಸ್ಕೊಂಡು ತಗೊಂಡೋಗೋಣ, ಯಾಕಂದರೆ ನಮ್ಮ ಹತ್ರ ಒಂದು ಗಾಡಿ ಇಲ್ಲ. ಮತ್ತು ಈ ಗಾಡಿ ನೋಡಬೇಕು, ಸ್ಪೀಡ್ ನೋಡಬೇಕು ಇದ್ರದ್ದು. ಗಾಡಿ ರೆಡಿ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಆಮೇಲೆ ಎಷ್ಟಕ್ಕೆ ಮಾರ್ಬೋದು ಅದೆಲ್ಲ ನೋಡ್ಬೋದು. ಒಳ್ಳೆ ಪ್ರೈಸಿಗೆ ಹೋಗ್ಬೋದು, ಯಾಕಂದರೆ ಗಾಡಿ ಒಳಗೆ ಸ್ಪೋರ್ಟ್ಸ್ ಸೀಟ್ಗಳಿದೆ, ರೋಲ್ ಗೇಜ್ ಇದೆ, ಎಲ್ಲ ಇದೆ. ಹಾಗಾಗಿ ಒಳ್ಳೆ ಪ್ರೈಸಿಗೆ ಹೋಗುತ್ತೆ. ಓಕೆ, ಗಾಡಿ ರೆಡಿಯಾಗಿದೆ, ತೊಗೊಂಡೋಗೋಣ ಇದನ್ನು. ಹೊರಗಡೆ ತೊಗೊಂಡೋಗ್ಬಿಟ್ಟು ಲುಕ್ ನೋಡೋಣ ಗಾಡಿದು ಹೆಂಗೆ ಕಾಣಿಸ್ತಾ ಇದೆ ಹೆಂಗೆ ಅಂತ. ಗಾಡಿ ಮಾತ್ರ ಬ್ಲ್ಯಾಕ್ ಕಲರ್ ಆಗ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೇನಾದರೂ ನಾವು ವಿಂಟೇಜ್ ವೀಲ್ ಹಾಕ್ತಿದ್ರು ಚೆನ್ನಾಗಿ ಕಾಣಿಸ್ತಿರಲಿಲ್ಲ, ಸಿಲ್ವರ್ ವೀಲು. ಈಗ ನಾವು ಹಾಕಿರೋ ವೀಲಿಗೂ ಈ ಗಾಡಿ ಲುಕ್ಕಿಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಈಗ ಫಸ್ಟ್ ಹೋಗ್ಬಿಟ್ಟು ನಾವು ಪೋಲೋಗೆ ವಿಂಟೇಜ್ ವೀಲ್ ಹಾಕ್ಸೋಣ. ಅದಾದಮೇಲೆ ಇಂಜಿನ್ ಕೆಲಸ ಏನು ಬೇಡ, ಇಂಜಿನ್ ಇದೆ, ಸ್ಟಾಕ್ ಇಂಜಿನೇ ಚೆನ್ನಾಗಿದೆ. ಆಮೇಲೆ ನಮಗೆ ಬೇಕಾಗಿರೋ ಅಂಥದ್ದು ಸೀಟ್ ಕುಷನ್ ಮತ್ತು ಸಿಸ್ಟಮು, ಅದು ಎಲ್ಲ ಕೂತ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಅವ್ರ ಗಾಡಿ ರೆಡಿ ಮಾಡ್ತಾ ಇರ್ತಾರೆ. ಅಷ್ಟರೊಳಗೆ ನಮ್ಮ ಈ ಬ್ಯೂಟಿ ಈ ಸುಂದರ ಕನ್ಯೆನ ತಗೊಂಡು ಹೋಗ್ಬಿಟ್ಟು ನಮ್ಮ ಆಫೀಸ್ ಮುಂದೆ ನಿಲ್ಸೋಣ. ಇವ್ನು ಯಾವನೋ ಅಡ್ಡ ಬರ್ತಿದ್ದಾನೆ, ಗೊತ್ತಿಲ್ಲ ಅವನಿಗೆ ಯಾವ ಗಾಡಿ ಅಂತ ಹೇಳ್ಬಿಟ್ಟು. ಸುಮ್ಮನೆ ಇದ್ರ ಜೊತೆ ತಕರಾರು ಮಾಡಿದ್ರೆ ಕುಯ್ದೋಯ್ತಾನೆ, ಆ ವಿಷಯ ಗೊತ್ತಿಲ್ಲ ಅವನಿಗೆ, ಗೊತ್ತಿಲ್ದಲ್ಲೇ ಬರ್ತಿದ್ದಾನೆ ಅನಿಸುತ್ತೆ. ಹೋಗ್ಲಿ ಬಿಡಿ. ಈಗ ಸದ್ಯಕ್ಕೆ ನಮ್ಮ ಗಾಡಿನ ಇಲ್ಲಿ ಪಾರ್ಕ್ ಮಾಡೋಣ. ಚೆನ್ನಾಗಿ ಪಾರ್ಕ್ ಮಾಡಿಬಿಟ್ಟು ಹೋಗ್ಬಿಟ್ಟು ಬೇರೆ ಗಾಡಿ ಎತ್ಕೊಬರೋಣ.
ಇಳಿಯೋಕ್ಕಾಗ್ತಾ ಇಲ್ಲ, ಚೂರು ಡೋರು ಓಪನ್ ಆಗೋ ಥರ ನಿಲ್ಸೋಣ ಅಂತೆ. ನಿಲ್ಲಿಸ್ಬಿಟ್ಟು ಫಸ್ಟು ಹೋಗ್ಬಿಟ್ಟು ನಮ್ಮ ಆ ಗಾಡಿ ನೋಡೋಣ. ಪಾಯಿಂಟ್ ಬೂತಲ್ಲಿ ಮೇ ಬಿ ಕೆಲಸ ಆಗಿರ್ಬೋದು, ಯಾಕಂದರೆ ಅಷ್ಟೇನು ಕೆಲಸ ಇರಲಿಲ್ಲ ಅದರಲ್ಲಿ. ನಾವು ಟಚಪಿಗೆ ಕೊಟ್ಟಿದ್ದಿದ್ದಲ್ವ, ಅದಕ್ಕೆ. ಗಾಡಿ ಒಳಗೆ ನೋಡಿ ಹೆಂಗಿದೆ ಅಂತ ನೋಡಿ. ನಾಸ್ ಫಿಟ್ ಆಗಿದೆ. ನಾಸ್ ಫಿಟ್ ಆದರೆ ಗಾಡಿ ಏನು ಸ್ಪೀಡ್ ಹಿಡಿಯುತ್ತೆ. ರೋಲ್ ಗೇಜ್ ಇದೆ, ರೋಲ್ ಗೇಜ್ ನೋಡೇ ಎದ್ರುಕೋಬೇಕು. ಸ್ಪೋರ್ಟ್ಸ್ ಸೀಟು, ಮ್ಯಾನ್ಯುವಲ್ ಗಾಡಿ ಬೇರೆ, ಆಟೋ ಕಾರು ಅಲ್ಲ, ಮ್ಯಾನ್ಯುವಲು. ನಾಸ್ ಹೆಂಗೆ ಕಾಣಿಸ್ತಾ ಇದೆ ನೋಡಿ ಒಳಗಿಂದ, ತುಂಬ ಚೆನ್ನಾಗಿದೆ ಗಾಡಿ. ಗಾಡಿ ಮಾತ್ರ ಏನಾದರೂ ಬಿಟ್ಟರೆ ಉಚ್ಕೊಬರುತ್ತೆ ಎಲ್ಲರನ್ನೂ. ಅದಕ್ಕೋಸ್ಕರ ಯಾರು ಇದ್ರ ಜೊತೆ ಬರಲ್ಲ. ಹಿಂದೆಯಿಂದ ನೋಡಿದ್ರೆ ರೋಲ್ ಗೇಜ್ ನೋಡೇ ಗೊತ್ತಿರೋರು ಎದ್ರುಕೊಬಿಡ್ತಾರೆ. ಈಗ ಫಸ್ಟ್ ಹೋಗ್ಬಿಟ್ಟು ನಮ್ಮ ಆರ್ ಡಿ ಎತ್ತೋಣ. ನಮಗೆ ಬ್ಲ್ಯಾಕು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೀಗ ಏನು ಆಲ್ಟ್ರ್ ಜಾಸ್ತಿ ಮಾಡ್ಸೋದು ಬೇಡ, ಯಾಕಂದರೆ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ. ಆಲ್ಟ್ರು ಇಲ್ದಲೇ ಗಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇನ್ನೇನಾದರೂ ನಾವು ಇಂಜಿನ್ ಗಿಂಜಿನ್ ಎಲ್ಲ ಚೇಂಜ್ ಮಾಡಿದ್ರೆ ಮಾತ್ರ ಬೆಂಕಿ ಆಗುತ್ತೆ ಗಾಡಿ. ಈಗ ಇಷ್ಟು ಸದ್ಯಕ್ಕೆ ಸಾಕು, ಗಾಡಿ ಒಳ್ಳೆ ಸ್ಪೀಡು ಇದೆ. ಆಮೇಲೆ ಇದು ಇಲ್ಲಿ ನಾನು ಯಾವ ಕಡೆ ಹೋಗ್ತಿದ್ದೀನೋ ಅಲ್ಲಿ ಡ್ಯಾಮೇಜ್ ತುಂಬ ಆಗುತ್ತೆ, ಯಾಕಂದರೆ ರೋಡು ಒಂದೇ ಸಲ ಅಪ್ ಇದೆ, ಒಂದೇ ಸಲ ಡೌನ್ ಇದೆ. ನಾವು ಹೋಗುವಾಗ ಬರುವಾಗ ಎಲ್ಲ ತುಂಬ ತಾಗುತ್ತೆ ಬಾಟಮಿಗೆ, ಅದಕ್ಕೋಸ್ಕರ ಡ್ಯಾಮೇಜ್ ಆಗಿಬಿಡುತ್ತೆ. ಪರವಾಗಿಲ್ಲ, ನಾವು ಸ್ಪೀಡ್ ಟೆಸ್ಟ್ ನೋಡೋಣ. ಈ ಗಾಡಿ ಅಂತೂ ಹೋದ್ಸಲಿ ಬಿ ಎಮ್ ಡಬ್ಲ್ಯೂ ಅಂತೂ ಟೂ ಹಂಡ್ರೆಡ್ ರೀಚ್ ಮಾಡ್ಸೋಕ್ಕಾಗಿಲ್ಲ, ಆಗ್ತಿತ್ತು, ಆದರೆ ನಮಗೆ ಜಾಗ ಸಾಕಾಗಿಲ್ಲ. ಈ ಗಾಡಿ ರೀಚ್ ಮಾಡಿಸ್ಲೇಬೇಕು ಅಂದ್ಕೊಂಡಿದ್ದೀನಿ, ಅದ್ರಿಗಿಂತ ಸ್ಪೀಡಾಗಿ ಹೋಗುತ್ತೆ ಅಂತ. ನಡೀರಿ, ನೂರು ಎಷ್ಟು ಬೇಗ ನೂರು ರೀಚ್ ಆಯಿತು, ನೂರ ಐವತ್ತು ಇಲ್ಲೇ ಆಯಿತು. ಮೇ ಬಿ ಆಗುತ್ತೆ ಟೂ ಹಂಡ್ರೆಡ್ ಟಚ್ ಆಗೇ ಆಗುತ್ತೆ. ಒನ್ ಏಯ್ಟಿ ಒನ್ ನೈಂಟಿ ಆಯಿತು, ಟೂ ಹಂಡ್ರೆಡ್ ಆಯಿತು, ಟೂ ಹಂಡ್ರೆಡ್ ಮೇಲೋಗಿದೆ ಗಾಡಿ, ಟಚ್ಚು ಆಯಿತು. ಬೋರ್ಡ್ ಕಾಣಿಸಿಲ್ಲ, ಅದಕ್ಕೆ ಹೋಗಿ ತಗೊಂಡೋಗಿ ಹೊಡೆದೆ. ಓಕೆ, ಜಾಲಿ ಆಯಿತು ಮಾತ್ರ. ಟೂ ಹಂಡ್ರೆಡ್ ಮೇಲೆ ರೀಚ್ ಆಗಿದೆ ಗಾಡಿ. ಭಾರಿ ಖುಷಿ ಆಯಿತು ಈ ಗಾಡಿ ಓಡಿಸಿ. ನಮ್ಮ ಬಿ ಎಮ್ ಡಬ್ಲ್ಯೂಗಿಂತ ತುಂಬ ಸ್ಪೀಡ್ ಇದೆ ಗಾಡಿ. ತಗೊಂಡೋಗ್ಬಿಟ್ಟು ಮತ್ತೆ ನಾವು ರಿಪೇರ್ ಮಾಡಿಸ್ಲೇಬೇಕು, ಯಾಕಂದರೆ ತುಂಬ ಡ್ಯಾಮೇಜ್ ಆಯಿತು. ಅಲ್ಲಿ ಗುತ್ತು ಮತ್ತು ಅಲ್ಲಿ ಬರುವಾಗಲೇ ಇಳಿಸುವಾಗಲೇ ನನ್ನ ನಮ್ಮ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಡ್ಯಾಮೇಜ್ ಆಗಿದೆ ಅಲ್ಲೇ. It's okay, ತಗೊಂಡೋಗ್ಬಿಟ್ಟು ಫಸ್ಟ್ ಬಿಡೋಣ, ಬಿಟ್ಟು ಗಾಡಿ ರೆಡಿ ಮಾಡಿಸೋಣ. ರೆಡಿ ಮಾಡಿಸ್ಬಿಟ್ಟು ಸೀದಾ ಸೇಲಿಗೆ ಹಾಕೋಣ. ಅಷ್ಟರವರೆಗೆ ನಮ್ಮ ಪೋಲೋ ಗಾಡಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಗಾಡಿ ನಿಲ್ಲಿಸ್ಬಿಟ್ಟು ಅಣ್ಣನ ಹತ್ರ ಹೇಳೋಣ. ಅಣ್ಣನೂ ಯೋಚನೆ ಮಾಡ್ತಿರ್ತಾರೆ, ಏನು ಒಂದೇ ಗಾಡಿ ಎಷ್ಟು ಸಲ ತೊಗೊಬರ್ತೀನಂತ. ಅಲ್ಲಿ ನೋಡಿ, ಮುಂದೆ ಫುಲ್ ಡ್ಯಾಮೇಜ್ ಆಗಿದೆ ತೊಗೊಂಡೋಗಿ ತಟ್ಟಿರೋದು. ಆಮೇಲೆ ಅಲ್ಲಿ ಬಾಟಮಲ್ಲಿ ಇಳಿದು ಇಳಿಸಿದ್ವಲ್ಲ, ಅದು ಡ್ಯಾಮೇಜ್ ಆಗಿತ್ತು. ಪರವಾಗಿಲ್ಲ, ಸ್ಪೀಡ್ ಟೆಸ್ಟು ಆಯಿತು. ಈಗ ಬೇಗ ಬೇಗ ಗಾಡಿ ರೆಡಿ ಮಾಡಿಕೊಡ್ತಾರೆ. ಓಕೆ, ಗಾಡಿ ರೆಡಿಯಾಗಿದೆ, ಇದನ್ನು ತಗೊಂಡೋಗೋಣ. ತಗೊಂಡೋಗ್ಬಿಟ್ಟು ಸೇಲಿಗೆ ಹಾಕೋಣ ಅಂತೆ. ಆಮೇಲೆ ನಮ್ಮ ಪೋಲೋ ರೆಡಿ ಆಗ್ತಿದೆಯಲ್ಲ, ಅದನ್ನು ತಗೊಬಂದು ಸೇಲಿಗೆ ಇಡೋಣ ಅಂತೆ. ಇದು ಫಸ್ಟ್ ತಗೊಂಡೋಗ್ಬಿಟ್ಟು ಗಾಡಿ ಬರ್ತಾಯಿದೆ, ಎಲ್ಲಾದರೂ ಹೊಡೆದ್ರೆ ಅದು ಬೇರೆ ಕಷ್ಟ. ಗಾಡಿ ತೆಗಿಯೋಕ್ಕೆ ಭಯ ಆಗುತ್ತೆ, ಯಾಕಂದರೆ ಎಲ್ಲಿ ಹೋಗ್ಬಿಟ್ಟು ಎಲ್ಲಿ ತಟ್ಟುತ್ತೋ ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಈಗ ಫಸ್ಟು ಈ ಗಾಡಿ ನಿಲ್ಸೋಣ. ಇಲ್ಲಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬ್ಲ್ಯಾಕಲ್ಲಿ ಯಾವ ಗಾಡಿನೂ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವುದಾದ್ರೂ ಮಸಾಲ್ ಗಾಡಿಗಳು ಮಾತ್ರ ತುಂಬ ಸೆಕ್ಸಿಯಾಗಿ ಕಾಣುತ್ತೆ. ನಮ್ಮ ಈ ಗಾಡಿಗಳನ್ನೇ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಎರಡು ಮಸಲ್ ಗಾಡಿಗಳೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಫಸ್ಟು ಸೇಲಿಗೆ ಹಾಕೋಣ. ಹೋಗಿ ಆ ಗಾಡಿ ತಗೊಬರೋಷ್ಟರಲ್ಲಿ ಕಸ್ಟಮರ್ ಬಂದಿರ್ತಾರೆ. ಒಂದು ಲಕ್ಷದ ಇಪ್ಪತ್ತ ಏಳು ಸಾವಿರಕ್ಕೆ ಹಾಕಿದ್ದೀನಿ. ಇದು ಇದು ಒಂದು ಲಕ್ಷದ ಹದಿಮೂರು ಸಾವಿರಕ್ಕೆ ಹಾಕಿದ್ದೀನಿ. ನಾವು ಹಾಕಿರೋ ರೇಟಿಗೆ ಏನಾದರೂ ಹೋದರೆ ಫಸ್ಟು ನಾವು ನಮ್ಮ ಆಫೀಸು ಅಪ್ಗ್ರೇಡ್ ಮಾಡೋಣಂತೆ. ಆಮೇಲೆ ಈ ಪೋಲೋ ಏನು ಜಾಸ್ತಿ ಪ್ರೈಸ್ ಏನಿಲ್ಲ ಇದಕ್ಕೆ. ನೋಡೋಣ ಇದು ಎಷ್ಟಕ್ಕೆ ಹೋಗುತ್ತೆ ಏನು ಕತೆ ಅಂತ. ಇಪ್ಪತ್ತ್ಮೂವತ್ತು ಸಾವಿರಕ್ಕೆ ಹೋದ್ರೇ ಜಾಸ್ತಿ. ನಾವು ತಂದಿರೋದು ಅದೇ ರೇಂಜಲ್ಲಲ್ವ, ಹಂಗಾಗಿ ಆ ಕ್ಷಣಲ್ಲೇ ನಾವು ಹನ್ನೊಂದು ಸಾವಿರಕ್ಕೆ ಕೊಟ್ಟು ತೊಗೊಬಂದಿರೋದು ಅಷ್ಟೇ, ಜಾಸ್ತಿ ಏನು ದುಡ್ಡಿಲ್ಲ. ಈಗ ಆಲ್ಟ್ರ್ ಮಾಡಿದ್ದೀವಲ್ಲ, ಹಂಗಾಗಿ ನಮಗೆ ಸ್ವಲ್ಪ ಖರ್ಚು ಬೀಳುತ್ತೆ. ಈ ಗಾಡಿ ಬೇಗ ಮುಗ್ಸಾಗಿದೆ ಕೆಲಸ. ಇದನ್ನು ತೊಗೊಂಡೋಗ್ಬಿಟ್ಟು ಫಸ್ಟು ನಿಲ್ಸೋಣ. ಅಷ್ಟು ಟೈಮು ಮೂರು ಮೂರು ಗಾಡಿಗಳನ್ನ ನಾವು ಸೇಲ್ ಮಾಡ್ತಿರೋದು ಇದೇ ಮೊದಲು, ಏನು ಕೊನೆ ಅಲ್ಲ ಇದು. ಇದಾದಮೇಲೆ ನಾವು ಆಫೀಸ್ ಅಪ್ಗ್ರೇಡ್ ಮಾಡಿಬಿಟ್ಟು ಗಾಡಿಗಳು ತೊಗೊಂಬಂದು ಫುಲ್ಲು ತುಂಬಬೇಕು, ಅದೊಂದು ಆಸೆ ಇದೆ. ಅದೆಲ್ಲ ಮಾಡೋಣ ಅಂತೆ. ಈ ಗಾಡಿ ಸೇಲ್ ಮಾಡೋಣ, ಎಷ್ಟಕ್ಕೆ ಹೋಗುತ್ತೆ ಏನು ಅಂತ ಅದೆಲ್ಲ ಮುಂದಿನ ವೀಡಿಯೋದಲ್ಲಿ ನೋಡೋಣ ಅಂತೆ. ಅಲ್ಲಿವರೆಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay, bye.